ಅಂತ.
ಹಾಯ್, ಹಲೋ, ನಮಸ್ತೆ, welcome back to my YouTube channel.
Hi.
So ಇವತ್ತು ನಾವು ಬಿಗ್ ಬಾಸ್ ಇದು ರಿವ್ಯೂ ಮಾಡಲಿಕ್ಕೆ ಬಂದಿದ್ದೇವೆ.
ಸರ್, ಹಂಗ್ ಕೊಡಂಗಿಲ್ಲ ಸರ್.
ಸೊ ಫೋನ್ ಫೋನ್ ಇಟ್ಕೊಳ್ಳಿ.
ಸರ್, ಕೊಡಂಗಿಲ್ಲ ಸರ್.
ಫೋನಲ್ಲಿ ನೋಡುವ.
ಅವರು ಬಿಗ್ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ಬೇಕು.
ಇಲ್ಲ.
ಹೌದು.
ಏನ್ ಕೊಡ್ತೀರಾ ಮತ್ತೆ?
ನಾವು ಮತ್ತೆ ಗ್ರಾಸರಿ ಕಟ್ ಮಾಡ್ತಾರೆ, I'm telling you.
Grocery ಅಲ್ಲ, ಎಲ್ಲಾನು ಕಟ್ ಮಾಡ್ತಾರೆ.
ಎಲ್ಲಾನು ಕಟ್ ಮಾಡ್ತಾರೆ.
ಆಮೇಲೆ ಎಲ್ಲಾನು.
ಅಲ್ಲ, ಅವನೇ ಆಡ್ತಾನೆ, ಅವನಿಗೆ ಬಿಗ್ ಬಾಸ್ ಆಡ್ತಾನೆ.
ಎಷ್ಟು ಬೆಳಗಿನ
ಬಂದಿಲ್ಲ ಅಣ್ಣ, ನನಗೆ ಗೊತ್ತಿಲ್ಲ. ಇವಾಗ ಬಿಸಿನೀರು ಬರುತ್ತೆ, ಆಮೇಲೆ ಇನ್ನೊಂದು ಬರುತ್ತೆ.
ಬಟ್ ಏನು ಮಾಡೋಕ್ಕಾಗಲ್ಲ.
ಕೊಟ್ಟಿದ್ದಾರಣ್ಣ?
ಬಿಸಿನೀರು ಬೇಕು ಅಂದ್ರೆ ಏನು ಮಾಡೋಕ್ಕಾಗಲ್ಲ?
ಅದು ಬಿಗ್ ಬಾಸ್ ಕೇಳಬೇಕು.
ನಾವು ಕೇಳ್ತಾ ಇದೀವಿ, ಬಟ್ ಏನು ಬರ್ತಾ ಇಲ್ಲ.
ಬಿಗ್ ಬಾಸ್ ಅಲ್ವಲ್ಲ.
ಬಟ್ ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ.
ರೆಸ್ಪಾನ್ಸ್ ಬಂದಿಲ್ಲ ಅಂದ್ರೆ ಇರಬೇಕು ಪೇಷನ್ಸ್.
ನಾವು ಕೇಳ್ತಾ ಇದೀವಿ.
ಅಣ್ಣ, ನೂರ ಇಪ್ಪತ್ತು ದಿನಕ್ಕೆ ಅಂತ ಯೋಚನೆ ಮಾಡ್ಕೊಂಡ್ ಬಂದಿರೋ, ಯಾಕಡೆ ಒಂದ್ ದಿನಕ್ಕೆ ಹಿಂಗೆ ಮಾತಾಡ್ತೀಯ?
ಅಣ್ಣ, ಒಂದಿನದ ಬಗ್ಗೆ ಪ್ರಶ್ನೆ ಅಣ್ಣ ಇಲ್ಲಿ.
ಮತ್ತೆ?
ನಾವು ಬಿಸಿನೀರು ಕೇಳೋದು ಏನ್ ತಪ್ಪಿದೆ?
ರೂಲ್ಸ್ ಇದೆಯಲ್ಲ?
ನೀರ್ ನೀರ್ ಹಾಕ್ಬೋದು, ನೀರ್ನ ಬಿಸಿ ಮಾಡಿ.
ನೀರು ಕೊಡ್ಬೋದು.
ಸೊ ಗಾಯ್ಸ್, ಈಗ ಈಗ ನೋಡ್ಬೋದು ನೀವು, ಇದರಲ್ಲಿ ಫೈಟ್ಸ್ ಎಲ್ಲ ತುಂಬಾನೇ ಉಂಟು. ಏನೆಲ್ಲ ಹೇಳಿದ್ದಾರೆ ಅಂತ ಕಮೆಂಟಲ್ಲಿ ನೋಡುವ ಅಲ್ಲೇ.
ಜಗಳಕ್ಕೆ ಒಂದು ವಾರ ಕಾಯಬೇಕು ಅನ್ಕೊಂಡಿದ್ದಿಲ್ಲ, ಇವರು ಈಗಲೇ ಶುರು ಮಾಡ್ತಾರೆ.
ಇಲ್ಲದೆ ಅವರು ಜಗಳಕ್ಕೆ ಕಾಯ್ಬೇಕು ಅಂತಿಲ್ಲ, ಯಾಕಂದ್ರೆ ಈಗಲೇ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಸಹ ಒಂದು ಜಸ್ಟ್ ಒಂದು ನೀರಿಗೆ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಹೇಳುವಾಗ ನನಗೆ ಶಾಕ್ ಆಗ್ತುಂಟು. ಲಾಯರ್ ಜಗದೀಶ್ ಅವರು ಅವರಿಗೆ ನೀರು ಕೊಡಿ ಅಂತ ಹೇಳಿದ್ರು, ಆದ್ರೆ ಇವರು ಭವ್ಯ ಗೌಡನವರೆಲ್ಲ ಬೇಡ, ನಮಗೆ ಪ್ರಾಸೆಸ್ ಸಿಕ್ಕುವುದಿಲ್ಲ, ಬೇಡ ಅವರಿಗೆ ನೀರು ಕೊಡೋದು ಅಂತ ಹೇಳ್ತಿದ್ದಾರೆ. ಖಾಲಿ ಒಂದು ನೀರು ಕೊಡ್ಲಿಕ್ಕೆ ಏನು ಅವರಿಗೆ ಬಿಸಿ ನೀರು?
ಸುಮ್ಮನೆ ಈಗ ಸ್ವಲ್ಪ ಅವರಿಗೆ ಜಗಳ ಮಾಡಿದ್ರೆ ಅಂದ್ರೆ ತೋರಿಸ್ತಾರಲ್ಲ, ಅದಕ್ಕೆ ಮಾತ್ರ.
ಸ್ವಲ್ಪ ಅವ್ರದ್ದು ಆಕ್ಟಿಂಗ್ ಕೂಡ ಉಂಟು ಸ್ವಲ್ಪ, ಮತ್ತೆ ಆದ್ಮೇಲೆ ಸ್ಟಾರ್ಟ್ ಆಗ್ತದೆ ಜಗಳ. ಈಗ ಸ್ವಲ್ಪ ಯಾವುದು?
ಇದು ಆಕ್ಟಿಂಗ್. ಇದು ಈ- ಇವತ್ತಿದ ಆಕ್ಟಿಂಗ್.
ಇವತ್ತಿದವರದ್ದು ಆಕ್ಟಿಂಗ್ ಅಂತೆಲ್ಲ ಹೇಳ್ಬೋದು. ಅಂದ್ರೆ ಯಾರ್ದು ಆಕ್ಟಿಂಗ್ ಅಂತ?
ಈಗ ಜಗಳ ಮಾಡಿದ್ರಲ್ಲ, ಅವ್ರದ್ದು ಹೆಸರು ಗೊತ್ತಿಲ್ವಾ ನನಗೆ?
ಸೊ ತುಂಬಾ ಜನ ಇದ್ದಾರೆ, ಅಂದ್ರೆ ಗೊತ್ತಾಗುದಿಲ್ಲ ಅಂತ ಹೇಳ್ಬೋದು.
ತುಂಬಾ ಜನ ಇದ್ದಾರೆ.
ಕೆಲವರೆಲ್ಲ ಸೀರಿಯಲ್ ಆಕ್ಟ್ ಮಾಡಿರ್ತಾರೆ, ಅವರದ್ದು ಗೊತ್ತಿರ್ತದೆ, ಕೆಲವರದೆಲ್ಲ ಗೊತ್ತೇ ಆಗುದಿಲ್ಲ ಅಲ್ಲ. ಸೊ ನಿಮ್ಗೆ ಎಂತ ಅನಿಸ್ತದೆ, ಇನ್ನು ಅಪ್ಕಮಿಂಗ್ ಡೇಸ್ ಅಲ್ಲಿ ಫೈಟ್ಸ್ ಇರ್ತದ ಅಥವಾ ಫೈಟ್ಸ್ ಇರುದಿಲ್ವಾ?
ಈಗ ಫಸ್ಟಿಗೆ ಸುಮ್ಮನೆ ಅವರು ಜಗಳ ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ, ಯಾಕಂದ್ರೆ ಇಲ್ಲ ಸುಮ್ಮನೆ ಇದ್ರೆ ಅವರನ್ನು ಹೊರಗೆ ಕಳಿಸ್ತಾರಲ್ಲ. ಈಗ ಎಲ್ಲರೂ ಸುಮ್ಮನೆ ಮಾತಾಡೋದಷ್ಟೇ, ಇನ್ನೂ ಸ್ಟಾರ್ಟ್ ಆಗ್ತದೆ.
ಇನ್ನು ಸ್ಟಾರ್ಟ್ ಆಗ್ತದೆ, ನೋಡುವ ಹೇಗಿರ್ತದೆ ಅಂತ. ಇನ್ನೊಂದು ಚೈತ್ರನವರದ್ದು ಸಹ ಒಂದು ಫೈಟ್ಸ್ ಆಗಿತ್ತು. ಚೈತ್ರ ಕುಂದಾಪುರ ಅವರದ್ದು ಹೇಳೋದೇ ಬೇಕು ಅಂತಿಲ್ಲ, ಒಂದು ಎಂತನ ಮಾತಾಡ್ಲಿಕ್ಕೆ ಹೋಗಲ್ಲ, ಆಡ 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 ಆಟ ಬಿಟ್ರು. ನೋಡ್ಬೇಕಿನ್ನು ಅವರದ್ದು ಸಹ ವಿಡಿಯೋ ಹೇಗಿರ್ತದೆ ಅಂತ.
ಫಸ್ಟಿಗೆಲ್ಲ ಈಗ ಫಸ್ಟಿಗೆಲ್ಲ ಯಾವಾಗಲೂ ನಾವು ಆ ಹತ್ತು ಸೀಸನಲ್ಲಿ ಸ್ವಲ್ಪ ಫಸ್ಟಿಗೆ ಒಳ್ಳೇದು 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 ಇರ್ತಾರೆ, ಮತ್ತು ಈಗ ಫಸ್ಟಿಗೆ ಸ್ಟಾರ್ಟ್ ಆಗಿದೆ, ನೋಡುವ ಎಂತ ಆಗ್ತದೆ ಅಂತ.
ನೋಡುವ ಗಾಯ್ಸ್ ಹೇಗಿರ್ತದೆ ಅಂತ. Stay tune.